Hi friends, welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಒಂದು ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತು ಯಾರೆಲ್ಲ ಸ್ಯಾರಿ ಕುಚ್ಚನ್ನ ಕಲಿಬೇಕು ಮತ್ತು ಬಿಗಿನರ್ಸ್ ಹಾಗೆ ತುಂಬ ಯೂಸ್ಫುಲ್ ಆಗುವಂಥ ಈ ಒಂದು ವಿಡಿಯೋ ಪ್ಲೀಸ್ ಕೊನೆವರೆಗೂ ನೋಡಿ. ಸೊ ಮೊದಲಿಗೆ ಇಲ್ಲಿ ನಾನು ಬಿಗಿನರ್ಸ್ಗೆ ಯಾವ ರೀತಿ ಕಲ್ತ್ಕೊಳ್ಳೋದಕ್ಕೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಕೊಡ್ತಿದ್ದೀನಿ. ಸೊ ಬಿಗಿನರ್ಸ್ ಯಾವುದೇ ಸ್ಯಾರೀಸ್ನ ನೀವು ಟ್ಯಾಸಲ್ಸ್ ಮಾಡಬೇಕಾದ್ರೆ, ಕುಚ್ಚನ್ನು ಕಟ್ಟಬೇಕಾದ್ರೆ, ಸೊ ನೀವು ಫಸ್ಟು ಬೇಸಿಕ್ಕಿಂದ ನೀವು ಹೋಗಬೇಕಾಗುತ್ತೆ. ಸೊ ಬೇಸಿಕ್ಕಿಂದ ನೀವು ಕಲ್ತ್ಕೊಂಡ್ರೆ ಸೊ ನಿಮಗೆ ಡಿಸೈನ್ಸು ಎಲ್ಲ ಹಾಕೋದಕ್ಕೂ ಸಹ ಯೂಸ್ಫುಲ್ ಆಗುತ್ತೆ. ಸೊ ಮೊದಲಿಗೆ ನೀವು ಬೇಸಿಕ್ ಎಲ್ಲ ಏನತ್ರ ಕಲ್ತ್ಕೊಳ್ಬೇಕು ಅಂತಂದರೆ, ನಾನು ಹೇಳ್ತಿರೋದು ಒಂದು ಹುಲ್ಲನ್ ಥ್ರೆಡ್ ತೊಗೊಂಡು ಈ ಒಂದು ಹುಲ್ಲನ್ ಥ್ರೆಡ್ಡಿಂದ ನೀವು ಒಂದು ಬೇಸಿಕ್ನ ಕಲಿಬೇಕಾಗುತ್ತೆ. ಸೊ ಬೇಸಿಕ್ ಕಲಿಯೋದಕ್ಕೆ ಹುಲ್ಲನ್ ಥ್ರೆಡ್ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮಗೆ ಆ ಒಂದು ಹುಲ್ಲನ್ ಥ್ರೆಡ್ಡು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಸೊ ಈ ಒಂದು ಕಲಿಬೇಕಾದ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ತಿದ್ದೀರಲ್ಲ, ಈ ಒಂದು ಬೇಸಿಕ್ ನೀವು ಕಲಿಬೇಕಾದ್ರೆ ಈ ಒಂದು ನೀಡಲಿಂದ ನೀವು ಸಹಾಯದಿಂದ ಬೇಸಿಕ್ನ ಕಲ್ತ್ಕೊಳ್ಬೋದು. ಸೊ ಇದು ನಂಬರ್ ಬಂದು 10, ಇದು ಸ್ವಲ್ಪ ದಪ್ಪ ಬರುತ್ತೆ ಮುಂದೆ. ಈ ಥರ ಒಂದು ಸಹಾಯದಿಂದ ನೀವು ಫಸ್ಟ್ ಹುಲ್ಲನ್ ಥ್ರೆಡ್ಡಲ್ಲಿ ನೀವು ಕುಚ್ಚನ್ನು ಹಾಕೋದನ್ನ ಕಲಿಬೇಕಾಗುತ್ತೆ. ಸೊ ನಂತರ ನೀವು ಈ ಒಂದು ಸೀರೆಯದ್ದು ಕುಚ್ಚು ಬರುತ್ತಲ್ಲ, ಸೊ ಈ ಒಂದು ಥ್ರೆಡ್ಡಿಂದ ನೀವು ಕುಚ್ಚನ್ನು ಮಾಡ್ಬೋದು. ಸೊ ನೋಡ್ತಿದ್ದೀರಲ್ಲ, ಸೊ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಬಿಗಿನರ್ಸ್ಗೆ ಇದು ಒಂದು ತುಂಬಾ ಯೂಸ್ಫುಲ್ ಆಗುತ್ತೆ. ಡೈರೆಕ್ಟಾಗಿ ನೀವು ಸಿಲ್ಕ್ ಥ್ರೆಡ್ಡಿಂದ ಕಟ್ಟೋದಕ್ಕಿಂತ ಸೊ ನೀವು ಹುಲ್ಲನ್ ಥ್ರೆಡ್ಡಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ ನಂತರ ನೀವು ಈ ಒಂದು ಸೀರೆನ ಕುಚ್ಚನ್ನ ಕಟ್ಕೋಬೋದು. ಸೊ ಮೊದಲಿಗೆ ನಾನು ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಬಿಗಿನರ್ಸ್ಗೆ ಅಂತಲೇ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ, ಹುಲ್ಲನ್ ಥ್ರೆಡ್ಡಲ್ಲಿ ಯಾವ ರೀತಿ ನಿಮಗೆ ಕುಚ್ಚನ್ನು ಮಾಡೋದು, ಪ್ರಾಕ್ಟೀಸ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಈ ಒಂದು ನೀಡಲ್ನ ನೀವು ಯೂಸ್ ಮಾಡಬೇಕಾಗುತ್ತೆ. ಸೊ ನಂತರ ಈ ಸಿಲ್ಕ್ ಥ್ರೆಡ್ಡು ಯೂಸ್ ಮಾಡಬೇಕಾದ್ರೆ, ಸೊ ಸ್ಯಾರೀಸ್ಗೆಲ್ಲ ನೀವು ಕುಚ್ಚನ್ನು ಹಾಕ್ಕೊಳ್ಬೇಕಾದ್ರೆ ಈ ಒಂದು ಥ್ರೆಡ್ಡನ್ನು ಯೂಸ್ ಮಾಡಿ. ಸೊ ಸಾರಿ, ಈ ಒಂದು ನೀಡಲಿಂದ ನೀವು ಕುಚ್ಚನ್ನು ಕಟ್ಬೋದು. ಸೊ ನೋಡ್ತಿದ್ದೀರಲ್ಲ, ನೀಡಲ್ ಬಂದು 10, ನಾನು ತೊಗೊಂಡಿದ್ದೀನಿ 10, 14, ಸಾರಿ 10, 12, 7. ಸೊ ಇದು 7 ಬಂದು ಸ್ವಲ್ಪ ನೀಡಲು ಸ್ವಲ್ಪ ಮುಂದೆ ಸ್ವಲ್ಪ ಚೂಪುಗಿದೆ, ಅಂದರೆ ಸ್ವಲ್ಪ ದಪ್ಪ ಇದೆ. ನೋಡ್ತಾ ಇದ್ದೀರಲ್ಲ, ಸೊ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ ಕ್ಲಾರಿಟಿಯಾಗಿ. ಸ್ವಲ್ಪ ದಪ್ಪ ಇದೆ. ಸೊ ನಿಮಗೇನಾದರೂ ಇದು ನಿಮ್ಗೆ ಕಂಫರ್ಟಬಲ್ ಅನಿಸ್ಲಿಲ್ಲ ಅಂತಂದರೆ ನೀವು ಈ ಒಂದು 10 ನಂಬರ್ ನೀಡಲ್ನ ಯೂಸ್ ಮಾಡ್ಬೋದು. ಸೊ ಇದು ಜಪಾನ್ ಅನ್ನೋ ಒಂದು ನೀಡಲ್ದು ಇದು ಮೇಲ್ಗಡೆ ಈ ಥರ ಇರುತ್ತೆ. ಸೊ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇದೊಂದು 10.075 mm ಅಂತ ಹೇಳಿ ಈ ಒಂದು ನೀಡಲ್ನ ಯೂಸ್ ಮಾಡ್ಬೋದು. ಸೊ ತುಂಬಾ ಫಾಸ್ಟಾಗೂ ಹಾಕ್ಬೋದು ಈ ನೀಡಲಲ್ಲಿ, ಮತ್ತು ಬೀಡ್ಸು ಸಹ ಈ ನೀಡಲಲ್ಲಿ ಚೆನ್ನಾಗಿ ಒಳಗಡೆ ಹೋಗುತ್ತೆ. ಸೊ ನೀವು ಈ ಥರ ಬೀಡ್ಸು ಹಾಕೊಳ್ಬೇಕಾದ್ರೆ ನಿಮಗೆ ತುಂಬ ಕಷ್ಟ ಆಗುತ್ತೆ, ಇದರೊಳಗೆ ಆಗೋದಿಲ್ಲ, ಸಣ್ಣ ಹೋಲಿರುತ್ತೆ ಅಂತ ಅಂದರೆ ನೀವು ಇನ್ನೂ ಒಂದು ಸಣ್ಣದಾಗಿರ್ತಕ್ಕಂಥ 12 ನಂಬರ್ 0.6 mm ಇರ್ತಕ್ಕಂಥ ನೀಡಲ್ನ ಯೂಸ್ ಮಾಡ್ಕೊಳ್ಬೋದು. ಸೊ ಈ ಥರ ನೀವು ಯೂಸ್ ಮಾಡಬೇಕಾದ್ರೆ ನಿಮಗೆ ನಾನು ಈ ನೀಡಲ್ನೇ ಜಾಸ್ತಿ ಯೂಸ್ ಮಾಡೋ ಅಂಥದ್ದು. ಸೊ ನಾನು ಆದಷ್ಟು ನೀವು ಬೀಡ್ಸನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ನೋಡಿಕೊಂಡು ಆಯ್ಕೆ ಮಾಡ್ಕೊಳ್ಳಿ. ಸೊ ಕೆಲವೊಂದು ಟೈಮು ಬೀಡ್ಸಲ್ಲಿ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ನೀವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಆದಷ್ಟು ನೀವು ಕ್ರೋಶ ಕುಚ್ಚು ಕಟ್ಟಬೇಕಾದ್ರೆ ಬೀಡ್ಸನ್ನು ಅವಾಯ್ಡ್ ಮಾಡಿ ಅಂತಲೇ ಹೇಳ್ತೀನಿ. ತುಂಬ ಬೀಡ್ಸ್ ಲೆಸ್ಸಾಗಿ ಮಾಡೋ, ಬ್ರೈಡಲಾಗಿರಬೇಕು, ಬಟ್ ಆದರೆ ಬ್ರೈಡಲ್ಲೂ ಇರಬೇಕು, ಬೀಡ್ಸು ಅವಾಯ್ಡ್ ಆಗಿರಬೇಕು. ಸೊ ಆ ರೀತಿ ನೀವು ಕುಚ್ಚನ್ನು ಕಟ್ಟೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ, ನಿಮಗೆಲ್ಲ ಈ ಒಂದು ಬಿಗಿನರ್ಸ್ಗೆ ಬೇಸ್ ಯಾವ ಥರ ನೀವು ಥ್ರೆಡ್ಡನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ನಿಮಗೆ ಗೊತ್ತಾಗ್ತಿದೆ ಅಂತ ಅಂದ್ಕೊತೀನಿ. ಸೊ ನೆಕ್ಸ್ಟ್ ಬಂದು ಈ ಒಂದು ಸಿಲ್ಕ್ ಜರಿ ಥ್ರೆಡ್ಡನ್ನು ನೀವು ಅಂದರೆ ಕುಚ್ಚನ್ನು ಕಟ್ಟಬೇಕಾದ್ರೆ ನೀವು ಯಾವ ರೀತಿ ಈ ಒಂದು ಥ್ರೆಡ್ಡನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ನಿಮಗೆ ಈ ಥರ ಒಂದು ಥ್ರೆಡ್ಡಲ್ಲಿ ತುಂಬ ವೆರೈಟೀಸ್ ಬರುತ್ತೆ ಫ್ರೆಂಡ್ಸ್, ನೀವು ನೋಡಿಕೊಂಡು ಆಯ್ಕೆ ಮಾಡ್ಕೊಳ್ಳಿ. ಈ ಥರ ಥ್ರೆಡ್ಡು ಅಂತಂದ್ರೆ ಈ ಥರ ಒಂದು ವಯರ್ ಥ್ರೆಡ್ ಬರುತ್ತೆ. ಸೊ ವಯರ್ ಥ್ರೆಡ್ ಯೂಸ್ ಮಾಡಬೇಡಿ. ಸೊ ವಯರ್ ಥ್ರೆಡ್ ಯಾಕೆ ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ ಅಂದರೆ, ನೀವು ಕುಚ್ಚನ್ನು ಕಟ್ಟಿದಾಗ ಆ ಒಂದು ವಯರ್ ಥ್ರೆಡ್ಡು ಸರಿಯಾಗಿ ನಾಟ್ ಆಗಿರಲ್ಲ, ತುಂಬ ಬೇಗನೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ, ಇದು ಥ್ರೆಡ್ ಇರೋ ಅಂಥದ್ದು. ಸೊ ವಯರ್ ಇಲ್ಲ ಇದಕ್ಕೆ. ಸೊ ನೋಡ್ತಾ ಇದ್ದೀರಲ್ಲ ಥ್ರೆಡ್ಡು ಯಾವ ಥರ ಇದೆ ಅಂತ. ಒಳಗಡೆ ಥ್ರೆಡ್ ಇದ್ದರೆ ತುಂಬ ಗಟ್ಟಿಯಾಗಿರುತ್ತೆ. ಸೊ ನೀವು ಕುಚ್ಚನ್ನು ಕಟ್ಟಿದಾಗಲೂ ಅಷ್ಟೇ ನಿಮಗೆ ತುಂಬ ಗಟ್ಟಿಯಾಗಿ ಮತ್ತು ನೀಟಾಗಿ ಇರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಆ ಒಂದು ಕುಚ್ಚು ಬಿಚ್ಕೊಳ್ಳೋದಿಲ್ಲ. ಸೊ ನೋಡ್ತಿದ್ದೀರಲ್ಲ, ಸೊ ಕುಚ್ಚು ಬಿಚ್ಕೊಳ್ಳೋದಿಲ್ಲ. ಸೊ ಈ ಥರ ನೋಡಿ, ಇಲ್ಲಿದು ಸಿಲ್ವರ್ದು ವಯರ್ ಇರೋ ಅಂಥದ್ದು. ಸೊ ಈ ವಯರ್ ಇರೋ ಅಂಥದ್ದನ್ನ ನೀವು ಯೂಸ್ ಮಾಡಿದ್ರೆ ಸೊ ಗಟ್ಟಿಗೆ ಇರುತ್ತೆ. ಬಟ್ ನೋಡಿ, ಇದು ಈ ಥರ ನೋಡಿ ಹಿಂಗೆ ಸಪ್ರೇಟಾಗಿ ವಯರು ಮತ್ತು ಈ ಒಂದು ಜರಿ ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ವಾ, ನಿಮಗೆ ಇಲ್ಲೇ ಗೊತ್ತಾಗುತ್ತೆ ಈ ಒಂದು ನಿಮಗೆ ಡಿಫ್ರೆನ್ಸ್ ಅಂತ ಹೇಳ್ತೀನಿ. ಸೊ ಈ ಒಂದು ವಯರು ಸಪ್ರೇಟು ಮತ್ತು ಈ ಜರಿ ಸಪ್ರೇಟು ಈ ರೀತಿ ಆದಾಗ ನಿಮಗೆ ಒಂದು ಕುಚ್ಚು ಕಟ್ಟುವಂಥದ್ದು ಬಿಗಿಯಾಗಿ ಬರೋದಿಲ್ಲ. ಸೊ ಹಾಗಾಗಿ ನೀವು ಈ ಒಂದು ದಾರನ ತೊಗೊಳ್ಬೇಕಾದ್ರೆ ನೋಡಿಕೊಂಡು ತೊಗೊಳ್ಳಿ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟು ಕುಚ್ಚು ಕಟ್ಟಬೇಕಾದ್ರೆ, ಯಾಕೆಂದರೆ ಜಾಸ್ತಿ ಕಾಸ್ಟ್ಲಿ ಕೊಟ್ಟು ಕಟ್ಟಿಸಿರ್ತಾರೆ. ಸೊ ನಾವು ಅದಕ್ಕೆ ನೀಟಾಗಿ ಮಾಡಿ ಕೊಡಬೇಕಾಗುತ್ತೆ, ಅವರು ಮತ್ತೆ ಕಂಪ್ಲೇಂಟು ಹೇಳ್ಕೊಂಡು ಬರಬಾರ್ದಲ್ವ. ಸೊ ಹಾಗಾಗಿ ನೋಡಿ, ಇದು ಅಷ್ಟೇ ಕಾಪರಲ್ಲಿ ಇದು ಥ್ರೆಡ್ ಇರೋ ಅಂಥದ್ದು. ಸೊ ಇದು ಒಳಗಡೆ ದಾರ ಇರುತ್ತೆ, ಕೆಲವೊಂದು ವಯರ್ ಇರುತ್ತೆ. ಸೊ ವಯರ್ ಇರೋದನ್ನ ತೊಗೊಳ್ಬೇಡಿ, ದಾರ ಇರೋದನ್ನ ತೊಗೊಂಡು ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ, ಬಿಗಿನರ್ಸ್ಗೆ ಯಾವ ರೀತಿ ನೀವು ಕುಚ್ಚನ್ನು ಕಟ್ಟಬೇಕಾದ್ರೆ ಯಾವ ಥರ ನೀಡಲ್ ಯೂಸ್ ಮಾಡಬೇಕು, ಯಾವ ಥರ ದಾರಗಳನ್ನ ಯೂಸ್ ಮಾಡಬೇಕು ಅಂತ ನಿಮಗೆ ತೋರಿಸ್ಕೊಟ್ಟೆ. ಸೊ ನೆಕ್ಸ್ಟು ವೀಡಿಯೋದಲ್ಲಿ ಬಿಗಿನರ್ಸ್ಗೆ ನಾನು ಬೇಬಿ ಕುಚ್ಚು ಮತ್ತು ಕ್ರೋಶ ನಿಡಲ್ನ ಯಾವ ರೀತಿ ಯೂಸ್ ಮಾಡೋ ಅಂಥದ್ದು ಅಂತ ಹೇಳಿ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching.